ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಪತ್ರಕರ್ತರ ಭವನದಲ್ಲಿ ನಡೆದ ರಾಜ್ಯ ಸರ್ಕಾರ ಇಂದು ಬಜೆಟ್ನಲ್ಲಿ ಪತ್ರಿಕಾ ವಿತರಕರ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ 2.0 ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಾಗಿದ್ದು, ಮುಂದಿನ ಬಜೆಟ್ನಲ್ಲಿ ಸಿಹಿ ಸುದ್ದಿ ನೀಡಲಿದ್ದಾರೆ. ಸಮ್ಮೇಳನ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಮಾತಾಡಿದರು ಹಾಗೂ ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷ ಕೆಎನ್ ಶಿವಲಿಂಗೇಗೌಡ ಮಾತಾಡಿದರು.
ಹಿರಣ್ಣ ಮತ್ತೆ ಪುಟ್ಟಣ್ಣ ಜಿಲ್ಲಾಧ್ಯಕ್ಷರೆಲ್ಲರೂ ಇದ್ದಾರೆ. ಜೊತೆಗೆ ನನ್ನೆಲ್ಲ ಪತ್ರಿಕಾ ವಿತರಕ ಬಂಧುಗಳೇ, ನಮ್ಮ ಪಕ್ಷದ ಮುಖಂಡರುಗಳು ಹಿಂದಿನ ಸಾಲಲ್ಲಿ ಕೂತ್ಕೊಂಡಿದ್ದಾರೆ.
ತಾಲೂಕು ಪತ್ರಕರ್ತರು ವಿತರಕರು ಪುಟ್ಟಣ್ಣ, ಪ್ರಧಾನ ಕಾರ್ಯದರ್ಶಿ ಜಯರಾಮ್, ಕೃಷ್ಣ ಪ್ರಸಾದ್, ಛಬ
ಅವ್ರಿಗೂ ಕೂಡ ನಾನು ಸ್ವಾಗತವನ್ನು.
ಕೂಡ ಆಗಮಿಸಿದ್ದೀರಿ.
ಮಂಜುನಾಥ್, ನಂದನ್, ಪುಟ್ಟಣ್ಣ, ಐಕೆ ಮಂಜುನಾಥ್, ವೆಂಕಟೇಶ್, ಗುಂಡಣ್ಣ ಇತರರು ಸೇರಿದರು.
ಬಹುಶಃ ಈ ಆತಿಥ್ಯವನ್ನು ನಮಗೆ ವಹಿಸಿಕೊಳ್ಳುವಂಥ ಅವಕಾಶ ಸಿಕ್ಕಿದ್ದು ಕೂಡ ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೆ. ಶಿವಲಿಂಗೇಗೌಡರು ಹೇಳೇ ಬಿಟ್ರು, ಹೇಳ್ಬಿಟ್ರೆ ಶಿವಲಿಂಗೇಗೌಡರು ನಿಮ್ಮದೇನು ಹೇಳಿ ಅಂತ ಹೇಳಿಕೆ ನೆಕ್ಸ್ಟ್ ಇಯರ್ ನಂದೇ ಅಂತ ಹೇಳಾಯ್ತು. ಅದರಿಂದ ಅರಸೀಕೆರೆಯಲ್ಲಿ ನನ್ನ ಪ್ರಕಾರ ಜಿಲ್ಲೆ ಮಾಡೋದು ಬೇಡ, ರಾಜ್ಯ ಸಮ್ಮೇಳನ ಮಾಡ್ಸಕ್ಕೆ ಮಾಡಿ ಮುಖ್ಯಮಂತ್ರಿಗಳನ್ನೇ ಆಹ್ವಾನಿಸಿ ಅಲ್ವೇ, ಅದಕ್ಕಿನ್ನೂ ಕೂಡ ದೊಡ್ಡ ಒಂದು ಶಕ್ತಿ ಬಂದು ಇನ್ನೂ ಕೂಡ ಹೆಚ್ಚಿನ ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥವ್ರ ಬಗ್ಗೆ ಸಹಾಯ ಮಾಡ್ತಕ್ಕಂಥ ಒಂದು ದೊಡ್ಡ ಮನೋಭಾವನೆ ಇದೆ. ಅವ್ರು ಖಂಡಿತ ಸಹಕಾರವನ್ನು ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಕೂಡ ಇದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಏಕೆಂದರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಮಂಡಿಯ.
ನಮ್ಮ ಹತ್ರ 6,500ರಿಂದ 7,000 ಸೈಟು ಕರ್ನಾಟಕ ರಾಜ್ಯಾದ್ಯಂತ DQ ಸೈಟ್ಗಳು ಅಂತ ಇದೆ, ವಿತರಣೆ ಆಗಿಲ್ಲ, ಇದಾವೆ ನಮ್ಮ ಹತ್ರ. ನಾನು ಶಿವಾನಂದ ತಗಡೂರವರು ನಮ್ಮ ಚೇಂಬರಿಗೆ ಬಂದಾಗ ನಾನು ಹೇಳಿದೆ, ಆಫೀಸಿಗೆ ಬಂದಾಗ, ಇವನ್ನ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ. ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಒಂದು ಮನವಿಯನ್ನು ಕಳಿಸ್ತೇವೆ. ಇದರಲ್ಲಿ 50 ಭಾಗವನ್ನ ಕ್ರೀಡೆ ಮತ್ತೆ ಅಂತಾರಾಷ್ಟ್ರೀಯ ಕ್ರೀಡೆ ಇಂತೆಲ್ಲ ಆರ್ಡರ್ಗೆ ನಾವು ಸೈಟ್ ಕೊಡ್ತೇವೆ. ಯಾರು ಪತ್ರಕರ್ತರಿದ್ದಾರೆ, ಈಗ ಬೆಂಗಳೂರಿನ ಸುತ್ತಮುತ್ತಲೇ 3,500ರಿಂದ 4,000 ಇದ್ದಾವೆ, ಅದನ್ನ ಯಾರಿಗೂ ಕೊಡಂಗಿಲ್ಲ. ಯಾರು ಪರಿಣಿತರಿರ್ತಾರೆ, ಯಾರು ಸಮಾಜದಲ್ಲಿ ಗೌರವವನ್ನು ಪಡೆದಿರ್ತಾರೆ ಅವರಿಗೆ ಕೊಡಬೇಕು ಅಂತಕ್ಕಂಥದ್ದು ಕಾನೂನಿದೆ. ಆ ಕಾನೂನಿನ ಅಡಿನಲ್ಲಿ ನಾವು ವಿತರಣೆಯನ್ನು ಮಾಡಲಿಕ್ಕೆ ಸಿದ್ಧ ಇದ್ದೇವೆ. ನಾವು ಪ್ರಭಾಕರ್ ಅವ್ರಿಗೆ ಈಗ ಹೇಳಿದೆ, ನಾನು ಪ್ರಭಾಕರ್ ಅವರಿಗೆ, ನಮ್ಗೆ 7,000 ಸೈಟ್ ಇದೆ, ನೀವು ಮುಖ್ಯಮಂತ್ರಿಗಳ ಹತ್ರ ಒಂದು ಮಾತನ್ನ ನೀವು ಈ ರೀತಿ ಇಂತಿಂಥ ವರ್ಗಕ್ಕೆ ವಿತರಣೆ, ನಾವು ಅದರಲ್ಲಿ ಏನಿದೆ ಅಂದ್ರೆ ಇಂಟರ್ನ್ಯಾಷನಲ್ ಪದವಿ ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆದ್ದರಿ ಕೊಡ್ಬೇಕು ಅಂತ ಐತೆ. ಎಷ್ಟು ಜನ ಗೆದ್ದು ಬಿಡ್ತೀರಿ ಕರ್ನಾಟಕದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ? ಹೇಳ್ದೆ ಕೇಳ್ದಲ್ಲೇ ಕೊಡ್ತೀವಿ ಅವ್ರಿಗೆ ಒಂದು 3, 4, 5, 10 ಬರ್ಬೋದಷ್ಟೇ. ಆದ್ರೆ ಇಷ್ಟು ಪರ್ಸೆಂಟನ್ನ ಸೈಟನ್ನ ಇಂಥ ಸಂದರ್ಭಿಕವಾಗಿ ಇಂಥ ಅವರಿಗೆ ಇಡಬೇಕು ಅಂತಕ್ಕಂಥ ನಿವೇಶನಗಳನ್ನ ಏನು ಕಾಯ್ದಿರಿಸಿದ್ದಾರೆ, ಅವು ಸುಮ್ಮನೆ ಎಲ್ಲೆಲ್ಲೋ ಬಿದ್ದು ಹಾಳಾಗಿ ಹೋಗ್ತಾ ಇದ್ದಾವೆ. ಇವನ್ನ ಪತ್ರಿಕೆಯರಿಗೆ ಒಂದು 50%, 50ರಿಂದ 60% ಸೈಟನ್ನ ಪತ್ರಿಕೋದ್ಯಮಿಗಳಿಗೆ ಅವ್ರ ಹತ್ರ ಇದಿದ್ರೆ, ಸರ್ಟಿಫಿಕೇಟ್ ಇದ್ರೆ ಅವರಿಗೆ ಕೊಡ್ಬೋದು ಅಂತಕ್ಕಂಥ ಒಂದು ಮಾತನ್ನ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ರೆ, ಇಲ್ಲಿಗೆ 1.5 ತಿಂಗಳಿಗೆ ಯಾರ್ಯಾರು ಪತ್ರಿಕೋದ್ಯಮಿಗಳು, ಪತ್ರಿಕೋ ಇವರು ಇರ್ತೀರಿ, ಕಾರ್ಯನಿರತ ಪತ್ರಕರ್ತರಿ, ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿದ್ದೀರಿ, ಅವ್ರಿಗೆಲ್ಲ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೋದು. ಅದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಒಪ್ಪಬೇಕಾಗತ್ತೆ. ಒಪ್ಪಿದ ಮೇಲೆ ನಮಗೀಗ ಒಪ್ಪಿಗೆ ಇದೆ, ಒಪ್ಪಿಗೆ ಇದ್ದು.
ಮುಂಚೆ ಎಲ್ಲ ನಾಗಣ್ಣವ್ರ ಮೂಲಕ, ನಮ್ಮ ಹಿರಿಯ ಪತ್ರಕರ್ತರು ಅವ್ರ ಮೂಲಕ ಫೋನ್ ಬರ್ತಾ ಇತ್ತು. ಈಗ ಶಂಭು ಫೋನ್ ಮಾಡಿದ್ರೆ ಭಯ ಆಗುತ್ತೆ. ಏನಂತಂದ್ರೆ ಏನಾದರೂ ಒಂದು ಹೊಸ ಡಿಮ್ಯಾಂಡ್ ಇಡ್ತಾನೆ ಇರ್ತಾರೆ ಶಂಭು. ಯಾಕೆ ಅಂತಂದ್ರೆ ನಿಮ್ಮೆಲ್ರಿಗೂ ಇವತ್ತು ಶಕ್ತಿ ತುಂಬುವಂಥ ಕೆಲಸವನ್ನ ನಮ್ಮ ಪತ್ರಿಕಾ ವಿತರಕರಿಗೆ ಶಂಭು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ನಾನು ಕೂಡ ಮೂಲತಃ ಪತ್ರಿಕಾ ವಿತರಕನೇ. ಪತ್ರಿಕೋದ್ಯಮಕ್ಕೆ ಕಾಲಿಟ್ಟಿದ್ದು ಪತ್ರಿಕಾ ವಿತರಕನಾಗಿ. ನಮ್ಮ ಬಾಲಣ್ಣವ್ರು ಹೇಳಿದ್ರು ಆಗಲೇ, ಸೈಕಲ್ ನೋಡಿದ ತಕ್ಷಣ ನನಗೆ ಚಕ್ರ ಎಲ್ಲ ಹಿಂದಕ್ಕೆ ಓಡುತ್ತೆ ಒಂದು 20 ವರ್ಷದ ಹಿಂದಕ್ಕೆ. ಪತ್ರಿಕಾ ವಿತರಕನಾಗಿ ನಾನಿವತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನವರೆಗೂ ಬಂದಿದ್ದೆ. ಅದಕ್ಕೆ ಕಾರಣ ಪತ್ರಿಕಾ ವಿತರಕ ವೃತ್ತಿನೇ. ಅದಕ್ಕೆ ನಾನು ಪತ್ರಿಕಾ ವಿತರಕ ವೃತ್ತಿಯನ್ನು ಅತ್ಯಂತವಾಗಿ ಗೌರವಿಸ್ತೇನೆ ಮತ್ತು ಇಷ್ಟಪಡ್ತೇನೆ. ನನಗೆ ಯಾರು ಪೇಪರ್ ಹಾಕಿ ಬಂದು ಪೇಪರ್ ಹಾಕು ಅಂತ ಇನ್ವಿಟೇಷನ್ ಕೊಟ್ಟಿರಲಿಲ್ಲ. ನಾನು ಇಷ್ಟಪಟ್ಟು ಹೋಗಿ ಆಯ್ಕೆ ಮಾಡಿಕೊಂಡಂಥ ಕೆಲಸ ಅದು. SLC ಪಾಸಾದಾಗ ನನಗೆ ಅಪ್ಪ ಸೈಕಲ್ ಕೊಡಿಸಿದ್ರು. ನಮ್ಮ ಮನೇಲಿ ಕೇಳೋರು, ಏನಕ್ಕೆ ಪೇಪರ್ ಹಾಕಕ್ಕೆ ಹೋಗ್ತೀನಿ ನೀನು ಅಂತ. ಇಲ್ಲ, ನನಗೆ ಇಷ್ಟ, ಅದಕ್ಕೆ ನಾನು ಪೇಪರ್ ಹಾಕೋಕ್ಕೆ ಹೋಗ್ತೀನಿ ಅಂತ ನಾನು ಹೇಳ್ತೀನಿ. ಪತ್ರಿಕಾ ವಿತರಕರು ಅಂತಂದರೆ ಬೆಳಗ್ಗೆ ಕೋಳಿ ಕೂಗೋಕೆ ಮುಂಚೆನೆ ಅವ್ರ ಕೆಲಸವನ್ನು ಸ್ಟಾರ್ಟ್ ಮಾಡ್ತಾರೆ. ಡಾಕ್ಟರ್ BR Ambedkar ಅವರು ಒಂದು ಮಾತು ಹೇಳ್ತಾರೆ, ಪತ್ರಿಕೋದ್ಯಮ ಪ್ರಜಾಪ್ರಭುತ್ವಕ್ಕೆ ಪ್ರಾಣವಾಯು ಇದ್ದಂಗೆ ಅಂತ. ಅದೇ ರೀತಿ ಆ ಪತ್ರಿಕೋದ್ಯಮಕ್ಕೆ ನರಮಂಡಲ ಯಾರು ಅಂತಂದ್ರೆ ನಮ್ಮ ಪತ್ರಿಕಾ ವಿತರಕರು. ಈಗ ನಮ್ಮ ಮಾನವನ ದೇಹದಲ್ಲಿ ನರಮಂಡಲ ಸರಿಯಾಗಿ ಕೆಲಸ ಮಾಡಿದ್ರೆ ಅವನು ಚೆನ್ನಾಗಿರ್ತಾನೆ. ಅದೇ ರೀತಿ ನಮ್ಮ ಪತ್ರಿಕಾ ವಿತರಕರು ಸಮಯಕ್ಕೆ ಸರಿಯಾಗಿ ಪತ್ರಿಕೆಗಳನ್ನು ಮನೆ ಮನೆಗೆ ತಲುಪಿಸಿದ್ರೆ ಪತ್ರಿಕೋದ್ಯಮ ಕೂಡ ಚೆನ್ನಾಗಿ ಬೆಳೀತದೆ. ನೀವು ಸಂಘಟಿತರಾಗಬೇಕು. ಯಾಕೆ ಸಂಘಟಿತರಾಗಬೇಕು ಅಂದರೆ ಅದು ನಿಮ್ಮ ಶಕ್ತಿ. ನಾನೇ ಒಂದು ಮಾತು ಹೇಳ್ತೇನೆ, ನೀವು ನನಗೆ ಒತ್ತಾಯ ಮಾಡೋದು, ಆಗ್ರಹ ಮಾಡೋದು ಏನೂ ಬೇಕಾಗಿಲ್ಲ. ನಮ್ದೊಂದು ಇಂಥದ್ದೊಂದು ಬೇಡಿಕೆ ಇದೆ ಅಂತ ಒಂದು ಗಮನಕ್ಕೆ ತಗೊಂಬಂದ್ರೆ ಸಾಕು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತೃ ಹೃದಯಗಳು, ಕಷ್ಟದಲ್ಲಿರೋರಿಗೆ ಸದಾಕಾಲ ಅವರು ನೆರವನ್ನು ಮಾಡೇ ಮಾಡ್ತಾರೆ, ಸಹಾಯವನ್ನು ಮಾಡೇ ಮಾಡ್ತಾರೆ. ಯಾಕೆ ಅಂತಂದ್ರೆ ಅವರು ಕೂಡ ಬಾಲ್ಯದಲ್ಲಿ ಕಷ್ಟವನ್ನು ಪಟ್ಟವ್ರೆ. ಹೀಗಾಗಿ ಯಾರೇ ಹೋಗಿ ನಮ್ಗೆ ಈ ಥರ ಕಷ್ಟ ಇದೆ ಅಂತಂದ್ರೆ ತಕ್ಷಣ ಸ್ಪಂದಿಸ್ತಾರೆ. ನಿಮ್ಮದೊಂದು ಏನಿದೆ ಪ್ರಮುಖವಾದ ಬೇಡಿಕೆ, ಅದು ಖಂಡಿತ ಈಡೇರುತ್ತೆ. ಮುಖ್ಯಮಂತ್ರಿಗಳು ಅದನ್ನು ಈಡೇರಿಸ್ಕೊಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಬೇಡಿಕೆ ಒಂದೇನೆ, ನಮಗೊಂದು ಕ್ಷೇಮ ನಿಧಿ ಬೇಕು. ನಮಗೆ ಆರೋಗ್ಯ ತಪ್ಪಿದ್ರೆ ಅಥವಾ ಅಪಘಾತಕ್ಕೊಳಗಾದರೆ ನಮ್ಮ ಕಷ್ಟಕ್ಕೆ ತಕ್ಷಣ ಸ್ಪಂದಿಸಬೇಕು. ಅದೊಂದು ಪ್ರಮುಖವಾದ ಬೇಡಿಕೆಯನ್ನು ಬಹಳ ದಿನಗಳಿಂದ ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಮೊದಲಿಂದ ಹೇಳ್ತಾ ಇದ್ದಾರೆ. ಈಗ 7ನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಬಜೆಟಲ್ಲಿ ಏನು ಇರುತ್ತೆ ಅಂತ ನಾನು ಈಗ ಬಹಿರಂಗಪಡಿಸೋದಕ್ಕೆ ಆಗೋದಿಲ್ಲ. ಆದರೂ ಕೂಡ ಒಂದು ಒಳ್ಳೆಯ ಸುದ್ದಿ ನಿಮಗೆ ಅದರಲ್ಲಿ ಸಿಗುತ್ತೆ ಅಂತ ನಾನು ಸಂದರ್ಭಕ್ಕೆ ಇಷ್ಟಪಡ್ತೇನೆ. ನನಗೆ ಖುಷಿ ಆಯಿತು, ಯಾಕೆ ಅಂತಂದರೆ ನಮ್ಮ ಬಾಲಣ್ಣವರು ಕ್ಷೇತ್ರದ ಶಾಸಕರು ಹೇಳ್ತಿದ್ರು, ನಮ್ಮ ಪತ್ರಕರ್ತ ಮಿತ್ರರು ಪತ್ರಕರ್ತರಿಗೆ ಯಾವ ರೀತಿ ನೆರವಾಗ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಕೂಡ ಎಲ್ಲ ಕ್ಷೇತ್ರದ ಶಾಸಕರು ಪತ್ರಕರ್ತರಿಗೆ, ಪತ್ರಿಕಾ ವಿತರಕರಿಗೆ ಈ ಪ್ರಮಾಣದಲ್ಲಿ ಸ್ಪಂದಿಸಿದ್ರೆ ನಿಮ್ಗೆ ಯಾವುದು ಬೇಡಿಕೆಗಳೇ ಇರೋದಿಲ್ಲ ಮುಂದಿನ ದಿನಗಳಲ್ಲಿ ಅಂತ ನನ್ನ ಅನಿಸಿಕೆ. ಅದೇ ರೀತಿ ನಮ್ಮ ಗೃಹ ಮಂಡಳಿ ಅಧ್ಯಕ್ಷರು ಈಗ ನಮ್ಮ ಬಾಲಣ್ಣವರು ಕೂಡ ಅವ್ರ ಪರವಾಗಿ ಒಂದು ಬೇಡಿಕೆಯನ್ನು ಇಟ್ಟರು, ಅವರಿಗೆ ಶೀಘ್ರದಲ್ಲೇ ಒಂದು ಹೊಸ ಹುದ್ದೆ ಸಿಗಲಿ ಅಂತ. ಇನ್ನು ಜಾಸ್ತಿ ಏನಿಲ್ಲ, ಒಂದೊಂದು 2 ತಿಂಗಳು ಅವರು ವೆಯ್ಟ್ ಮಾಡಿದ್ರೆ ಸಾಕು ಅಂತ ನನ್ನ ಅನಿಸಿಕೆ. ಅವರು ಈಗ ಹೇಳ್ತಿದ್ರು ನಮ್ಮಲ್ಲಿ 7,000 ಸೈಟ್ಸ್ ಇದ್ದಾವೆ ಅಂತ. ಅದು ನಿಜಕ್ಕೂ ಕೂಡ ಆ ಸೈಟ್ಸ್ನೇನಾದರೂ ನಮ್ಮ ಪತ್ರಿಕಾ ವಿತರಕರಿಗೆ, ಪತ್ರಕರ್ತರಿಗೆ ಕೊಟ್ಟರೆ ಎಲ್ರಿಗೂ ಒಂದು ಕನಸಿರುತ್ತೆ ಜೀವನದಲ್ಲಿ, ನಾವೊಂದು ಮನೆ ಕಟ್ಕೋಬೇಕು, ನಮ್ಮ ತಲೆ ಮೇಲೆ ಒಂದು ಸೂರಿರಬೇಕು ಅಂತ. ನಿಜವಾಗ್ಲೂ ಕೂಡ ನಮ್ಮ ಹಿರಿಯರಾದಂಥ ಶಿವಲಿಂಗೇಗೌಡರು ಮುಖ್ಯಮಂತ್ರಿಗಳ ಜೊತೆ ಈ ವಿಚಾರದ ಬಗ್ಗೆ ಮಾತಾಡಿದ್ರೆ ನಾನು ಕೂಡ ಇರ್ತೇನೆ. ಒಂದು ವಸತಿ ಯೋಜನೆಯನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ನನ್ನ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಶಂಭುಲಿಂಗ ಅವರ ನೇತೃತ್ವದಲ್ಲಿ ಇವತ್ತು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ನೋಡಿದೆ, ಇಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಕೂಡ ನಡೀತಾ ಇದೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಈ ಸಂದರ್ಭದಲ್ಲಿ ಅಂತ ನಾನು ಹೇಳಿ.